ಹಲೋ, ನಮಸ್ತೆ. ಇಂದಿನ ಟಾಪಿಕ್ ಬಂದು ಆಧ್ಯಾತ್ಮಿಕತೆ ಎಂದರೇನು ಹಾಗೂ ಆಧ್ಯಾತ್ಮದ ಅನುಭೂತಿಯನ್ನು ಹೊಂದುವುದಾದರೂ ಹೇಗೆ? ಬನ್ನಿ ತಿಳ್ಕೊಳ್ಳೋಣ. ಮೊದಲು ನಾವು ಯಾವುದು ಆಧ್ಯಾತ್ಮ ಅಥವಾ ಆಧ್ಯಾತ್ಮಿಕತೆ ಅಂತ ತಿಳ್ಕೊಳ್ಳೋ ಮೊದಲು ಯಾವುದನ್ನು ನಾವು ಆಧ್ಯಾತ್ಮ ಅಂತ ತಿಳ್ಕೊಂಡಿದ್ದೀವಿ ಅದು ಕರೆಕ್ಟಾ ಅಥವಾ ತಪ್ಪಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೊಂಬಿಡೋಣ, ಓಕೆನಾ? ಆಧ್ಯಾತ್ಮ ಅಂದರೆ ಪ್ರಾಪಂಚಿಕತೆಯನ್ನು ಬಿಟ್ಟು ಬಿಡೋದಾ, ಅಂದರೆ ಈ ಪ್ರಾಪಂಚಿಕ ಜೀವನನ ಬಿಟ್ಟು ಬದುಕೋದಾ, ಅಥವಾ ಕೇವಲ ಭಕ್ತಿ ಮಾರ್ಗದಲ್ಲಿ ನಡೆಯೋದಾ? ಅಲ್ಲ. ಮತ್ತು ಧರ್ಮ ಗ್ರಂಥಗಳ ಪಾರಾಯಣ ಮಾಡ್ಕೊಂಡಿರೋದಾ, ಕೇವಲ ಬರೀ ಪಾರಾಯಣ ಮಾಡ್ಕೊಂಡಿರೋದು, ಆ ಥರ ಇದ್ದರೆ ನಾವು ಆಧ್ಯಾತ್ಮಿಕತೆಯಲ್ಲಿದ್ದೀವಿ ಅಂತ ಅನಿಸುತ್ತಾ? ನೋ, ಅದೂ ಅಲ್ಲ. ಅಥವಾ ನಮ್ಮ ಹಳೆಯ ಪ್ರಾಚೀನರು ಅಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರೋ ವಿಧಿವಿಧಾನಗಳು, ಸಂಪ್ರದಾಯಗಳು ಇವೆಲ್ಲ ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತಾ? ನೋ, ಅದೂ ಸಹ ಅಲ್ಲ. ಅಥವಾ ಈ ಜೀವನನೇ ಬೇಡ, ಈ ಸಾಂಸಾರಿಕ ಜೀವನನೇ ಬೇಡ ಅಂದ್ಬಿಟ್ಟು ಸನ್ಯಾಸಿಯಾಗಿಬಿಡೋದಾ? ಹ್ಞೂ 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 ನೋ, ಅದೂ ಅಲ್ಲ. ಹಾಗಾದರೆ ಯಾವುದು ಆಧ್ಯಾತ್ಮ, ಯಾವುದು ಈ ಆಧ್ಯಾತ್ಮಿಕತೆ? ಇದು ಯಾವುದು ಅಲ್ಲ ಅಂದರೆ ನಾವು ಇಷ್ಟು ವರ್ಷದಿಂದ ಏನು ಮಾಡ್ಕೊಂಬರ್ತಾ ಇದ್ದೀವಿ, ಏನು ಪಡ್ಕೊಳ್ತಾ ಇದ್ದೀವಿ? ಹಾಗಾದರೆ ಯಾಕೆ ಈ ಸಾವು ನೋವು, ಈ ಜಿಜ್ಞಾಸೆಗಳು ಇದೆಲ್ಲ ಯಾಕೆ ಬರ್ತಾ ಇದೆ ನಮ್ಮ ಲೈಫಲ್ಲಿ? ತಿಳ್ಕೊಳ್ಳೇಬೇಕಲ್ವಾ? ಬನ್ನಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಆಧ್ಯಾತ್ಮಿಕತೆಯ ಅರ್ಥವನ್ನು ತಿಳ್ಕೊಳ್ಳೋಣ, ಓಕೆ? ಈ ಆಧ್ಯಾತ್ಮಿಕತೆ, ಆಧ್ಯಾತ್ಮ ಅನ್ನೋದು ಸಂಸ್ಕೃತದಿಂದ ಬಂದಿರೋ ಪದ. ಈ ಆಧ್ಯಾತ್ಮಿಕತೆ ಅನ್ನೋದನ್ನ ನಾವು ಕನ್ನಡದಲ್ಲಿ ಬಿಡಿಸಿದ್ರೆ, ಆ ಸಂಧಿಯನ್ನು ಬಿಡಿಸಿದ್ರೆ ನಮಗೇನು ಸಿಗುತ್ತೆ ಅಂದರೆ ಆದಿ ಪ್ಲಸ್ ಆತ್ಮದ ಪ್ಲಸ್ ಕತೆ. ಅಂದರೆ ಏನು? ಆದಿ ಆತ್ಮದ ಕತೆ ಅಂದರೆ ಇದರರ್ಥ ನಮ್ಮ ಸೃಷ್ಟಿಯ ಮೊದಲಿಗೆ ಯಾವ ಒಂದು ಆತ್ಮ ಕ್ರಿಯೇಟ್ ಆಯಿತು ಅಥವಾ ಉಗಮವಾಯಿತು ಅದ್ರ ಬಗ್ಗೆ ತಿಳ್ಕೊಳ್ಳೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋದೇ ಆಧ್ಯಾತ್ಮಿಕತೆ. ಸೊ ಆಧ್ಯಾತ್ಮ ಅಂದರೆ ಆತ್ಮದ ಬಗ್ಗೆ ಅಧ್ಯಯನ ಮಾಡುವುದು, ಆತ್ಮಗಳ ಬಗ್ಗೆ ತಿಳ್ಕೊಳ್ಳೋದು ಅಂತ ಅರ್ಥ.
ಅಂದರೆ ಯಾಕೆ ನಾವು ಆ ವಿಷಯ ಎಲ್ಲ ನಾವು ಯಾಕೆ ತಿಳ್ಕೊಬೇಕು ಅಂತ ಕೆಲವ್ರ ಮೈಂಡಲ್ಲಿರುತ್ತೆ. ಇದನ್ನು ಯಾಕೆ ತಿಳ್ಕೊಬೇಕಂದ್ರೆ ಇದರಿಂದ ನಮಗೆ ತುಂಬ ಯೂಸಸ್ ಇದೆ. ಅಲ್ಲಿದು ಆಗು ಹೋಗುಗಳು, ಅಲ್ಲಿ ಕಷ್ಟ, ಅಲ್ಲಿ ಯಾವ ಥರ ಇರುತ್ತೆ, ಆತ್ಮಗಳ ಲೋಕದಲ್ಲಿ ಜೀವನ ಅಂದರೆ ಏನು, ಜೀವನದ ಉದ್ದೇಶ ಏನು, ಪ್ರತಿಯೊಂದು ನಾವು ಅದರಿಂದ ತಿಳ್ಕೊಬೋದು. ಸೊ ಅದನ್ನು ನಾವು ತಿಳ್ಕೊಂಡು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಳ್ಳೋದು ಬೇಕಾದಷ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಅದರ ಬಗ್ಗೆ ಅಧ್ಯಯನ ಮಾಡಬೇಕು. ಮತ್ತು ಈ ಆಧ್ಯಾತ್ಮ ಅನ್ನುವುದು ಯಾವುದೇ ಜಾತಿಗೆ ಅಥವಾ ಲಿಂಗಕ್ಕೆ ಅಥವಾ ಸಮಾಜಕ್ಕೆ ಅಥವಾ ಧರ್ಮಗಳಿಗೆ ಸೀಮಿತವಾಗಿ ಉಳಿದಿಲ್ಲ. ಇದು ಎಲ್ಲರಿಗೂ ಒಂದೇ, ಎಲ್ಲ ಧರ್ಮವರೆಗೂ ಇದೇ ಆಧ್ಯಾತ್ಮನೇ ಇರೋದು. ಸೊ ಅವರು ಆಚರಿಸುವ ರೀತಿ ಬೇರೆ ಥರ ಇರ್ಬೋದಷ್ಟೆ. ಈ ಆಧ್ಯಾತ್ಮ ನಮ್ಮನ್ನು ಸತ್ಯದ ಮಾರ್ಗದತ್ರ ಕೊಂಡೊಯ್ತದೆ, ನಮ್ಮನ್ನ ಸತ್ಯದ ಸಮೀಪಕ್ಕೆ ಹೋಗಿ ನಿಲ್ಲಿಸುತ್ತೆ. ಅಂದರೆ ನಾವು ಇಲ್ಲಿ ಜೀವಿಸ್ತಾ ಇರೋದು ಯಾವುದು ಸತ್ಯ ಅಲ್ವಾ? ಹಾಗಾದರೆ ಏನಿದು ಸತ್ಯ? ಸತ್ಯಲೋಕಕ್ಕೆ ಯಾಕೆ ಹೋಗ್ಬೇಕು ನಾವು ಅಂತ ಎಲ್ಲರಿಗೂ ಒಂದು ಕ್ವಶನ್ ಬರತ್ತೆ ಮೈಂಡಲ್ಲಿ. ಗುರು ಹಿರಿಯರು ಹೇಳಿದ ಪ್ರಕಾರ ನಮ್ಮ ಕಣ್ಣಿಗೆ ಕಾಣ್ತಾ ಇರೋ ಯಾವುದೂ ಸತ್ಯ ಇಲ್ವಂತೆ. ಯಾಕಂದರೆ ಎಲ್ಲನೂ ಒಂದಲ್ಲ ಒಂದಿನ ನಶಿಸೋಗುವಂಥದ್ದೇ. ನಮ್ಮ ಸುತ್ತಮುತ್ತ ಯಾವುದೇ ವಸ್ತು ಇರ್ಬೋದು, ಏನೇ ನೋಡಿ ನೀವು, ಅದಕ್ಕೆ ಒಂದು ಎಂಡ್ ಅಂತ ಇದ್ದೇ ಇದೆ. ಒಂದಲ್ಲ ಒಂದಿನ ಅದು ನಾಶ ಆಗೇ ಆಗುತ್ತೆ. ಹಂಗಾರೆ ಯಾವುದು ನಾಶ ಆಗಲ್ಲ? ಆತ್ಮ, ಆತ್ಮ ಅವಿನಾಶಿ. ಸೊ ಆತ್ಮಗಳದ್ದು ವಿಷಯ ನೀವು ಎಷ್ಟು ಪರಂಪರೆಯಿಂದ ಬಂದಿದೆ, ಅದು ಮುಂದಕ್ಕೂ ಸಹ ಅದು ಕಂಟಿನ್ಯೂ ಆಗುತ್ತೆ. ನೀವು 100 ವರ್ಷ ಬಿಟ್ಟು ಕೇಳಿದ್ರೂ ಆತ್ಮಜ್ಞಾನ ಒಂದೇ ಇರುತ್ತೆ. ಅದು ಇವತ್ತಿಗೆ ಒಂದಿರೋದು ಅಥವಾ ನಾಳೆ ಇನ್ನೊಂದಿರೋದು ಆ ಥರ ಇಲ್ಲವೇ ಇಲ್ಲ. ಸೊ ಅದು ಸತ್ಯದ ಮಾರ್ಗ, ಅದು ಸತ್ಯ ಲೋಕ ಅಂತ ಹೇಳ್ಬೋದು. ಸೊ ಅದು ಆಧ್ಯಾತ್ಮ ಅನ್ನೋದು ಶಾಶ್ವತವಾಗಿರೋದು, ಬದಲಾವಣೆ ಆಗದೇ ಇರೋದು. ಸೊ ಅಲ್ಲಿಗೆ ನಾವು ಹೋಗಿ ತಲುಪಿದ್ವಿ ಅಂದರೆ ಮುಗೀತು, ನಾವು ಕರೆಕ್ಟ್ ಪ್ಲೇಸ್ಗೆ ಹೋಗಿ ಸೇರಿದ್ದೀವಿ ಅನ್ನೋ ಭಾವನೆ ಅಲ್ಲ, ಅದು ಸತ್ಯನೂ ಸಹ ಹೌದು. ಸೊ ಈ ಆಧ್ಯಾತ್ಮದಿಂದ ನಾವು ಪ್ರತಿ ಕ್ಷಣ ಪ್ರತಿದಿನ ಆನಂದವಾಗಿ ಜೀವಿಸ್ಬೋದು. ಹಾಗೂ ಬಂದದ್ದೆಲ್ಲವನ್ನೂ ಅಷ್ಟೇ ನಾವು ಯಶಸ್ವಿಯಾಗಿ ಧೈರ್ಯದಿಂದ ನಿಭಾಯಿಸ್ಬೋದು. ಸೊ ಆ ಥರ ಇರೋದಕ್ಕೆ ಅದು ಶಕ್ತಿ ತುಂಬುತ್ತೆ. ನಮ್ಮ ಆತ್ಮಶಕ್ತಿ ಹೆಚ್ಚಾದಷ್ಟು ನಾವು ಬಂದಿರೋ ಸಮಸ್ಯೆಗಳನ್ನ ಆದಷ್ಟು ಈಸಿಯಾಗಿ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ. ನಾವು ಆತ್ಮವಾಗಿ ಯಾವಾಗ ನಾವು ಈ ಭೂಮಿ ಮೇಲೆ ಹುಟ್ಟು ಬಂದಾಗ ನಮ್ಮ ಸ್ಥಿತಿ ಹೇಗಿತ್ತು ಅಂದರೆ ನಮ್ಮ ಮೂಲ ಸ್ಥಿತಿ, ನಮ್ಮ ಮೂಲ ಸ್ಥಿತಿಗೆ ಇದು ನಮ್ಮನ್ನು ಕೊಂಡೊಯ್ಯುತ್ತದೆ.
ನಮಗೆ ಆತ್ಮ ಅಲ್ಲಿಂದ ಬರ್ಬೇಕಾದ್ರೆ ನಾವು ಯಾವುದೇ ನೋವು, ಯಾವ ಇದರಿಂದನೂ, ಯಾವ ಕಷ್ಟದಿಂದನೂ ನಾವು ಹುಟ್ಟಲ್ಲ. ಮಗು ಯಾವುದೇ ಆಗಲಿ ಹುಟ್ಟಬೇಕಾದ್ರೆ ಅದಕ್ಕೆ ಯಾವ ನೋವು ಗೊತ್ತಿರುತ್ತೆ? ಖುಷಿ ಖುಷಿಯಾಗೇ ಬರುತ್ತೆ ಈ ಭೂಮಿ ಮೇಲೆ. ಆಮೇಲೆ ತಾನೇ ಎಲ್ಲ ಕಷ್ಟ ಸುಖ ಸಾವು ನೋವು ಜಿಜ್ಞಾಸೆಗಳು ಡಿಪ್ರೆಷನ್ಸ್ ಎಲ್ಲ ಆಮೇಲೆ ತಾನೇ ಬರೋದು. ಸೊ ನಮ್ಮ ಮೂಲ ಸ್ಥಿತಿ ಆನಂದದ ಸ್ಥಿತಿ, ಅಲ್ಲಿಗೆ ನಮ್ಮನ್ನು ತಲುಪಿಸೋದಕ್ಕೆ ಈ ಆಧ್ಯಾತ್ಮ ಅನ್ನೋದು ಬೇಕೇ ಬೇಕಾಗುತ್ತೆ. ಈ ಆತ್ಮಗಳ ಲೋಕ ಅಂದ್ರೇ ಹಂಗೆ, ಅದು ದೈವ ಲೋಕಕ್ಕಿಂತಲೂ ಅತಿ ಸೂಕ್ಷ್ಮವಾಗಿರೋದು ಅಂತ ಹೇಳ್ಬೋದು. ಈ ಆಧ್ಯಾತ್ಮದ ಅನುಭೂತಿಯನ್ನು ನಾವು ಹೊಂದಲು ಕೇವಲ ಧ್ಯಾನ ಒಂದೇ ಇರೋದು. ಸೊ ಒಂದು ಮನೆಗೆ ಐದಾರು ಬಾಗಿಲಿರ್ಬೋದು, ಆದರೆ ಮೂಲ ಬಾಗಿಲು ಮುಂಬಾಗಿಲು ಒಂದೇ ಆಗಿರುತ್ತಲ್ವಾ? ಸೊ ಅದೇ ರೀತಿ ನಾವು ಯಾವುದೇ ಮಾರ್ಗದಲ್ಲಿರ್ಬೋದು, ಭಕ್ತಿ ಮಾರ್ಗ ಇರ್ಬೋದು ಅಥವಾ ಇನ್ಯಾವುದೇ ಇರ್ಬೋದು, ಕೊನೆಗೆ ನಾವು ಬಂದ ಸೇರಬೇಕಾಗಿರೋದು ರಾಜಮಾರ್ಗಕ್ಕೇನೆ. ಆ ಮೂಲಕನೇ ನಾವು ಅನುಭವ ಜ್ಞಾನವನ್ನು ಅಥವಾ ಅನುಭೂತಿಯನ್ನು ಪಡೆಯಬಹುದು. ಸೊ ಧ್ಯಾನದ ಮೂಲಕ ನಾವು ಬರೀ ಥಿಯರಿಟಿಕಲ್ ಆಗಿ ಅಂತ ಅಲ್ಲ, ವೈಜ್ಞಾನಿಕವಾಗಿಯೂ ಸಹ ನಾವು ಆಧ್ಯಾತ್ಮದ ಅನುಭೂತಿಯನ್ನು ಪಡ್ಕೊಳ್ತಾ ಹೋಗ್ತೀವಿ. ಒಟ್ಟಿನಲ್ಲಿ ಮುಕ್ತಿ ಹೊಂದ ಬಯಸುವವರು ತಿಳಿದುಕೊಳ್ಳಲೇಬೇಕಾದ ಒಂದೇ ಒಂದು ಜ್ಞಾನ ಅಂದರೆ ಇದೇ ಆತ್ಮಜ್ಞಾನ. ಅದಾಗಿಲ್ಲ ಅಂದರೆ ಶ್ರೀ ಶಂಕರಾಚಾರ್ಯರು ಹೇಳಿರೋ ಪ್ರಕಾರ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋದು ನಡೀತಾನೇ ಇರುತ್ತೆ. ಎಷ್ಟು ಜನ್ಮಗಳು ತಗೊಳ್ತಾನೆ ಇರಬೇಕಾಗತ್ತೆ. ಬರ್ತೀವಿ, ಜಸ್ಟ್ ಭೂಮಿ ಮೇಲೆ ಹುಡ್ತೀವಿ, ಕಷ್ಟ ಸುಖ ಎಲ್ಲನೂ ನೋಡ್ತೀವಿ, ಈ ಪ್ರಾಪಂಚಿಕತೆಯಲ್ಲೇ ಇದ್ದು ಹೊರಟೋಗ್ಬಿಡ್ತೀವಿ. ಸೊ ಇದೆಲ್ಲ ಸ್ಟಾಪ್ ಆಗಬೇಕಂದ್ರೆ ನಾವು ಆದಷ್ಟು ಆತ್ಮಜ್ಞಾನ ಬೇಗ ಹೊಂದಬೇಕು, ಹೊಂದಿ ಅದ್ರ ಪ್ರಕಾರ ನಡ್ಕೋಬೇಕು. ಧ್ಯಾನದ ಮೂಲಕ ನಾವು ನಮ್ಮ ಆತ್ಮದಲ್ಲಿ ಸ್ಟೋರ್ ಆಗಿರೋದು, ನಮ್ಮದು ಹಳೆ ರೆಕಾರ್ಡ್ಸ್ ಎಲ್ಲ ಇರುತ್ತಲ್ಲಿ ಒಳಗಡೆ. ಆ ಧ್ಯಾನ ಮಾಡ್ತಾ ಮಾಡ್ತಾ ಒಂದೊಂದೇ ಓಪನ್ ಆಗುತ್ತೆ, ನಮ್ಗೊಳಗಡೆ ಜ್ಞಾನ ಸಿದ್ಧಿಸ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ಪ್ರತಿಯೊಂದು ತಿಳ್ಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಮ್ಮ ಜೀವನದಲ್ಲಿ ಕರೆಕ್ಷನ್ ಮಾಡ್ಕೊಳ್ತಾ ಹೋಗಬೇಕು. ಲೈಫ್ ಎಂಡ್ವರೆಗೂ ಇರುತ್ತೆ ಇದು ಕರೆಕ್ಷನ್ಸ್ ಅನ್ನೋದು, ನಡೀತಾನೆ ಇರುತ್ತೆ, ನಡೀತಾನೆ ಇರಬೇಕು. ನಾವಿರೋವರೆಗೂ ಎಷ್ಟು ಸಾಧ್ಯನೋ ಅಷ್ಟು ಕರೆಕ್ಷನ್ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನು ನಾವು ಕಲ್ತಾದ್ಮೇಲೆ ಬೇರೆಯವ್ರಿಗೂ ಅದು ಹೇಳ್ಕೊಡ್ತಾ ಹೋಗ್ಬೇಕು ನಾವು. ಸೊ ಇದು ಕಂಟಿನ್ಯೂಸ್ ಪ್ರಾಸೆಸ್ ಅಂತ ಹೇಳ್ಬೋದು. ಕಲಿಯೋದು ಕಲಿಸೋದು, ಕಲಿಯೋದು ಕಲಿಸೋದು ನಡೀತಾನೆ ಇರಬೇಕು. ಒಟ್ಟಿನಲ್ಲಿ ಆಧ್ಯಾತ್ಮದ ಉದ್ದೇಶ ಇಷ್ಟೆ, ನಮ್ಮನ್ನು ನಾವು ಅರಿತುಕೊಳ್ಳುವುದು. ಎರಡನೇದಾಗಿ ನಮ್ಮಲ್ಲಿ ಪರಿವರ್ತನೆ ತಂದ್ಕೋಬೇಕು. ಸೊ ಎಲ್ಲ ತಿಳ್ಕೊಂಡು ನಮ್ಮನ್ನು ನಾವು ಅರ್ತ್ಕೊಂಡ್ಮೇಲೆ ನಮ್ಮಲ್ಲಿ ಏನು ರೈಟು ಏನು ರಾಂಗ್ ಅನ್ನೋದು ಗೊತ್ತಾಗುತ್ತೆ. ಸೊ ಅದನ್ನು ಚೇಂಜ್ ಮಾಡ್ಕೊಳ್ಳೋದು. ಈ ಆಧ್ಯಾತ್ಮ ಅನ್ನೋದು ನಮ್ಮಲ್ಲಿ ಪರಿವರ್ತನೆ ತರಬೇಕು, ತರಿಸ್ಬೇಕು, ಅದೇ ನಿಜವಾದ ಆಧ್ಯಾತ್ಮ. ಮೂರನೇದಾಗಿ ಈ ಆತ್ಮನ ಪರಮಾತ್ಮನೆಡೆಗೆ ಕೊಂಡೊಯ್ಯುವುದು ಅಂದರೆ ಆತ್ಮ ಪರಮಾತ್ಮರ ಮಿಲನ, ಅಂದರೆ ಮಾನವ ಮಾಧವನಾಗುವುದು, ಅಂದರೆ ನಮ್ಮ ಒಂದು ಮಾನವತ್ವದಿಂದ ನಾವು ದೈವತ್ವಕ್ಕೆ ಏರೋದು. ಇದೇ ಈ ಒಂದು ಆಧ್ಯಾತ್ಮದ ಮೂಲ ಉದ್ದೇಶಗಳು. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಿರಲಿ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳೋಣ. ಓಕೆ, ಬಾಯ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada.